ತಡಿಯಪ್ಪ, ಬರೋ ನೀರು ಬರ್ಲಿ ತಡಿ, ಟೈಮಿಂಗ್ ಸಂಬಂಧ ತಡಿ, ಒಂದು ನಿಮಿಷ ತಡಿ. ಹೌದಲ್ಲ ಹೇಳಿ, ಅನ್ನ ಆಗಿದೆ ಅನ್ನೋದು ಗೊತ್ತಾಗಕ್ಕೆ ನೀರು ಪಾತ್ರೆ ಮುಗಿಸಾಕ್ಬೇಕ ನಾವು. ಇದು ನೀವು ಬೆಳಗ್ಗೆ ಕೊಡ್ತೀನಿ, ಸಂಜೆ ಕೊಡ್ತೀನಿ, ಎರಡು ಹೊತ್ತು ಕೊಡ್ತೀನಿ, ಹಿಂಗ್ ಕೊಡೋದಂದ್ರೆ ಕೊಡಬೇಡಿ ನೀವು ನೀರು
ನಾವು ಅದಕ್ಕೆ ಸರ್, ಏನಾದ್ರು ದುಡ್ಡು ಕೊಡ್ಬೇಕಂತ ಕೇಳಿದ್ವಿ.
ಮಾಡಿ.
ದುಡ್ಡು ಕೊಡ್ಬೇಕಾ ನಿಮಗೆ ಏನಾದ್ರು ದುಡ್ಡು ಕೊಡ್ಬೇಕು?
ಏನಕ್ಕೆ ಕೊಡ್ಬೇಕು? ಎಲ್ಲಿ ನಾನು ಯಾಕೋ ಕೆಲಸ ಮಾಡಕ್ ಇಷ್ಟ ಇದೆಯಲ್ಲ ನಿಂಗೆ, ಮತ್ತೆ ನೀರು ಕೊಡಕ್ ಬರಲ್ವಾ? ಟ್ಯಾಂಕಿ ನೀರು ತಗೊಳ್ಳೋ ನಾನಾ? ಯಾರು ತಗೋಬೇಕು? ಇಂಜಿನಿಯರ್ ತಗೋಬೇಕಾ? ಯಾಕೆ ತಗೊಳಲ್ಲ? ಟ್ಯಾಂಕಲ್ಲಿ ನೀರಿದ್ರೆ ಹಿಂಗ್ ಬರುತ್ತೇನ್ರಿ ನೀರು?
ಚೆನ್ನಾಗಿ.
ಟ್ಯಾಂಕಲ್ಲಿ ಎಷ್ಟಡಿ ನೀರಿದ್ದೀರಿ
ಈಗ ಅರ್ಧ ಟ್ಯಾಂಕ್ ಇತ್ತು.
ಈಗ? ಎಷ್ಟೊತ್ತಿಗೆ ಬಿಡ್ತೀರಿ ಇಲ್ಲಿ ನೀರು?
8 ಗಂಟೆ.
8 ಗಂಟೆಗೆ. ಅದಕ್ಕಿಂತ ಮುಂಚೆ ಎಲ್ಲಾರು ಕೊಡ್ತೀರಾ?
ರಾಜೇಂದ್ರ ಅವರು.
ಮತ್ತೆ ಪ್ರೆಷರ್ ಅಲ್ಲಿ ಬರುತ್ತಿಲ್ಲ. ಮಾನ ಮರ್ಯಾದೆ ಬೇಕು ನಿಮಗೆಲ್ಲ, ಇಂಜಿನಿಯರ್ಸ್ ನೀವೆಲ್ಲ. ಹೆಂಗ್ರಿ ಪ್ರೆಷರ್ ಬರುತ್ತೆ? ಎಷ್ಟಡಿ ನೀರು ಟ್ಯಾಂಕ್ ಅದು?
ಅದು 5-10 ಲಕ್ಷ
10 ಲಕ್ಷ ಅಷ್ಟೇ.
10 ಲಕ್ಷ, 5 ಲಕ್ಷ, 5 ಲಕ್ಷ ಟ್ಯಾಂಕ್ ಬರುತ್ತೆ ಪ್ರೆಷರ್.
ಲೋಡ್ ಮಾಡ್ಕೊಂಡು
ಲೋಡ್ ಮಾಡ್ಕೊಂಡು ಕೊಡಕ್ ದಾಡಿ ಏನ್ ನಿಮಗೆ? ನೀರಿಲ್ವಾ? ಹೊಳೆ ನೀರಿಲ್ವಾ? ನಿಮ್ ಪಂಪಲ್ಲಿ ಪಂಪ್ ನಿಮಗೆ ವಿಷಯನೇ ಇಲ್ವಾ?
ಲೋಡ್ ಮಾಡ್ಕೊಂಡು ಕೊಡ್ತೀವಿ ಸರ್. ಇನ್ನು ಸ್ವಲ್ಪ ಲೋಡ್ ಮಾಡ್ಕೊಂಡು ಕೊಡ್ತೀವಿ.
ಇನ್ನೊಂದ್ ಸ್ವಲ್ಪ ಲೋಡ್ ಮಾಡ್ಕೊಂಡಲ್ಲ ರೀ. ನಿಮಗೆ ಈ ಝೋನಿಗೆ ಎಷ್ಟು ಟ್ಯಾಂಕ್, ಈ ಝೋನಿಗೆ ಎಷ್ಟು ಟ್ಯಾಂಕ್? ಒಂದ
ಝೋನಿಗೆ ಒಂದೇ ಟ್ಯಾಂಕ್.
ಈ ಝೋನಿಗೆ ಒಂದ್ ಟ್ಯಾಂಕ್ ಇದೆ. ಈ ಝೋನಿಗೆ ಒಂದ್ ಟ್ಯಾಂಕ್ ಅಂದ್ಮೇಲೆ ನೀವು ಸಫಿಷಿಯಂಟ್ ಕೊಡ್ಬೇಕಲ್ಲ ನೀವು. ಇಲ್ಲಿಂದ ಯಾಕೆ ರಾಜೇಂದ್ರ ನಗರ ಕೊಡ್ತಿದ್ದೀರಿ?
ಇದೇ ಝೋನ್, ಇದೇ ಝೋನಿಗೆ ಅಲ್ಲಿ ಇದೆ.
ಅಲ್ಲಿದೇನಾಯ್ತು ಟ್ಯಾಂಕು?
ರಾಜನಗರ ಸರ್, ಇದೇ ಝೋನ್ ಇದೆ.
ಸೆಟ್ ಮಾಡ್ಕೊಳ್ಳಿ. ರಾಜೇಂದ್ರ ನಗರಕ್ಕೆ ಇಲ್ಲಿಂದನೇ ನೀರು ಹೋಗುತ್ತೆ ಅನ್ನೋದಾದ್ರೆ ನೀವು ಮ್ಯಾನೇಜ್ಮೆಂಟ್ ಸರಿ ಮಾಡ್ತಿಲ್ಲ. ಹಾಗಾದ್ರೆ ಟ್ಯಾಂಕಲ್ಲಿ ನೀರಿಲ್ಲದೆ ಹೋದ್ರೆ ಪ್ರೆಷರ್ ಬರಲ್ಲ.
ದೊಡ್ಡ ವಾರ್ಡ್ ಅಲ್ಲ ಸರ್ ಇದು.
ಒಟ್ಟಿಗೆ ನೀರು ಬಿಟ್ಟು ನೋಡಿ, ರಾಜೇಂದ್ರ ನಗರಕ್ಕೂ ಬಿಡಿ, ಇಲ್ಲಿಗೂ ಬಿಡಿ, ಒಟ್ಟಿಗೆ ನೀರು ಬಿಡಿ ನೋಡೋಣ. ಏನೇ ಮಾಡಿದ್ವಿ ನಾವು 24/7 ಇದ್ದಾಗ ಈ ಪರಿಸ್ಥಿತಿ ಬಂದ್ರೆ, ಅದಕ್ಕಿಂತ ಮುಂಚೆ ಇತ್ತಲ್ಲ ಆ ನೀರು ಸರಿ ಇತ್ತು ತಾನೆ, ಇದೇ ಟ್ಯಾಂಕ್ ತಾನೆ, ಈಗ ಯಾಕೆ ಬರಲ್ಲ? ಕಾಮನ್ ಸೆನ್ಸ್ ಇರೋ ಪ್ರಶ್ನೆಗಳಿದೆಲ್ಲ ಕೇಳ್ತಾರಲ್ಲ ನಾಗರಿಕರು. ಮತ್ತೆ ಅವಾಗ ನೀರು ಬರುತ್ತೆ, ನೀವು ಲೈನ್ ಚೇಂಜ್ ಮಾಡಿದ ತಕ್ಷಣ ನೀರು ಬರಲ್ಲ ಅಂದ್ರೆ ಇದಕ್ಕೆ ಉತ್ತರ ಯಾರು ಕೊಡ್ಬೇಕು?
ಸರ್, 2800 ಮನೆಗೆ ಈ ಟ್ಯಾಂಕಿಂದ ನೀರು ಕೊಡ್ತಾರೆ, ಏಕಕಾಲದಲ್ಲಿ ಕೊಟ್ಟರು. ಎಲ್ಲಿ
ಎಷ್ಟು?
ಎಷ್ಟು ಮನೆ ಇದೆ
2700, 2600 ಊರಿ ಎಲ್ಲ. ಈಗ ನೀವು 5 ಲಕ್ಷ ಟ್ಯಾಂಕ್ ತಗೊಂಡು ನೀರು ತಗೊಂಡು ಇಲ್ಲಿ 800 ಮನೆಗೆ ಒಂದ್ ಸ್ವಲ್ಪ 1 ಗಂಟೆ ಕೊಡ್ತೀರಿ, ಇನ್ನೇನು ಮನೆಗೆ ಕೊಡ್ತೀರಲ್ಲ, ಯಾವ ಏರಿಯಾ ಕೊಡ್ತೀರಿ?
ಇದೇ ಇಲ್ಲ.
8 ಗಂಟೆಗೆ ಲಾಸ್ಟ್. ಒಟ್ಟಿಗೆ ನೀರು ಬಿಡ್ರಿ, ಯಾಕೆ ಬರಲ್ಲ ನೋಡೋಣ. ರಾಜೇಂದ್ರ ನಗರಕ್ಕೆ ಪ್ರೆಷರ್ ಇಲ್ಲ ಅಂತ ಹೇಳಿದ್ರೆ ಬೇರೆ ಯೋಚನೆ ಮಾಡ್ಬೇಕು ನೀವು.
ಸರ್? ಈ 2 ದಿನ 8 ಗಂಟೆ ಬಿಟ್ಟಿದ್ದಾರೆ.
ನೀವು ಚೆನ್ನಾಗಿ ಬರ್ತಿರೋ ಏರಿಯಾಗೆ ತಗೊಂಬಂದು ನೀವು ರಾಜೇಂದ್ರ ನಗರದ ಮೊದಲಿಂದ ಪ್ರಾಬ್ಲಮ್ ಮಾಡಿದ್ರಿ. ನನಗೆ ನೀವು ಏನು ಮಾಡೋಕ್ಕಲ್ಲ. ಮೊನ್ನೆ ಮೀಟಿಂಗ್ ಇದೇ ಪದ ಪ್ರಯೋಗ ಮಾಡಿದ್ದೀನಿ ನಾನು.
ಸುಮ್ಮನೆ ನಮಗೆ ಸುಮ್ಮನೆ ನಿಮಗೆ ಬೈಬೇಕು, ನಮಗೆ ಚಟ ಅಲ್ಲ. ಈ ತರ ನಡ್ಕೊಂಡ್ರೆ ಬೈಯೋದಲ್ಲ, ನಾವು ಬೇರೆ ಯೋಚನೆ ಮಾಡ್ತೀವಿ. ನಿಮ್ ಕೈಲಿ ಆಗಲ್ಲ ಅನ್ನೋದ ಇಲ್ರಿ. ಒಂದು ರೀತಿ ನೀತಿ ಬೇಡವಾ?
ಲಾಸ್ಟ್ ಲಾಸ್ಟ್.
ಹಿಂಗ್ ನೀರು ಕೊಡ್ತೀರ ಅಂದ್ರೆ ಯಾಕ್ರಿ ಬೇಕು? ಒಂದ್ ಗಂಟೆ ಅರ್ಧ ದಿನ ನೀರು ಕೊಟ್ರು ಬರಲ್ಲ ನೀರವರಿಗೆ. ಮೇಲ್ಗಡೆ ಟ್ಯಾಪಿಗೆ ಕೊಡ್ಬೇಕು ತಾನೆ ನೀವು ನೀರು. ಫಸ್ಟ್ ಫ್ಲೋರಿಗೆ ಆಮೇಲೆ ಕೊಡ್ರಿ.
ಹಾಂ,
ಟ್ಯಾಪಿಗೆ ನೀರು ಕೊಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಬೇಕು ನಿಮ್ಗೆ ಹೇಳ್ರಿ? ಯಾಕೆ ಬೇಕು ಹೇಳಿ? ಯಾಕೆ ಬೇಕು ಹೇಳಿ? ಹೊಸ ಪೈಪ್ ಲೈನು, ಹೊಸ ವ್ಯವಸ್ಥೆ ಎಲ್ಲ ನೀರು ಕೊಡತ್ತಾನೆ ವ್ಯವಸ್ಥೆ ಮಾಡೋಣ. ಯಾಕೆ ಹಾಳು ಮಾಡ್ತೀರಿ ವ್ಯವಸ್ಥೆನ? ಎಲ್ಲದವನು ಏ ವಿನಯ್ ನೋಡೋ ಹರ್ಷ, ನಿನ್ ಬಗ್ಗೆ ಇನ್ನೊಂದ್ಸರಿ ಕಂಪ್ಲೇಂಟ್ ಮಾಡಬಾರ್ದು ನನಗೆ. ಇನ್ನೊಂದ್ಸರಿ ಕಂಪ್ಲೇಂಟ್ ಮಾಡಬಾರ್ದು. ಪೂರ್ತಿ ಇದ್ದಾಗ ನೀರು ಕೊಡಕ್ ಬರಲ್ಲ ನಿನ್ ಕಡೆಗೆ. ನಾಳೆ ಬೆಳಗ್ಗೆ ಬರ್ತೀನಿ ನಾನು, ನಾಳೆ ಬೆಳಗ್ಗೆನೂ ನೋಡ್ತೀನಿ, ಇಲ್ಲ ಒಂದು ವಾರ ಬಿಟ್ಟು ಬರ್ತೀನಿ. ಅಷ್ಟರೊಳಗೆ ನೀವು ಸೆಟ್ರೇಟ್ ಮಾಡಬೇಕು. ನನಗೆ ಟ್ಯಾಪಿಂಗ್ ನೀರು ಕೊಡ್ಬೇಕಣ್ಣ ನೀನು. ಮನ್ಸಿಗೆ ಬಂದಂಗೆ ನಾನು ಕೊಡ್ತಿರೋದೇ ಸರಿ ಇದೆ, ಎರಡದ್ದು ಕೊಡ್ತೀನಿ, 1 ಗಂಟೆ ಬೆಳಗ್ಗೆ, ನಾನು ಸಾಯಂಕಾಲ 1 ಗಂಟೆ ಕೊಡ್ತೀನಿ. ಈ ಉತ್ತರ ನಂಗೆ ಬೇಡ. ನೀವು ನೀರು ಬಿಟ್ಟಾಗ ನೀರು ಬರ್ಬೇಕು ತಾನೆ. ನೀರು ಬಿಡೋ ಟೈಮಲ್ಲಿ ಬರ್ತಿದ್ಯಾ?
ಬರ್ತೀವಿ.
8 ತಿಂಗಳಿಂದ
ಈ ಏರಿಯಾದೊಳಗೆ ಎಲ್ಲಾರು ಬೇರೆ ಕಡೆ ಬರ್ತಿದ್ಯಾ?
ಇಲ್ಲ, ನಮ್ಮಲ್ಲೂ ಬರ್ತೀವಿ ನಾವು.
ಎಲ್ಲಿ ಬರ್ತೀವಿ ಟ್ಯಾಪಿಗೆ?
ಟ್ಯಾಪಿ ಎಲ್ಲಿ ಬರ್ತಿಲ್ಲ ಅಣ್ಣ, ನಮ್ಮ ಏರಿಯಾದ್ರು ಬರ್ತಿಲ್ಲ, ಟ್ಯಾಪಿ ಬರ್ತಿಲ್ಲ ಈಗ.
ಟ್ಯಾಪಿಂಗ್ ಎಲ್ಲಿ ಬರುತ್ತೆ ಹೇಳಪ್ಪ? ಎಷ್ಟು ಕ್ರಾಸಲ್ಲಿ ಬರುತ್ತೆ
ಸರ್, ಈ ಫುಲ್ ಡೌನಲ್ಲಿ ಬರ್ಬೋದು.
ಟ್ಯಾಪಿ? ಬರುತ್ತೆ ಪ್ರೆಜರ್ ಬರುತ್ತಾ? ಮೇಲ್ಗಡೆ ಬರುತ್ತೆ. ಈ ಕ್ರಾಸ್ ಆಮೇಲೆ ಇದೇ ಕ್ರಾಸ್,
ಈ ಕ್ರಾಸು ಇಲ್ಲಿ ಅಡ್ಡ ಕ್ರಾಸ್ಗಳು ಸಮಸ್ಯೆ.
ಇಷ್ಟು ಕ್ರಾಸ್ಗಳು ಪ್ರಾಬ್ಲಮ್ ಅಂತ ಹೇಳಿದ್ರೆ ನಾವು ನೋಡಲ್ಲ ಅಂದ್ರೆ ಏನ್ರಿ?
ಸರ್, ನೀರು ಪಾಸ್ ಆಗಿ ಹೋಗ್ಬಿಡ್ತದೆ ಸರ್ ಡೌನ್. ಡೌನಿಗೆ ಹೋಗ್ಬಿಡುತ್ತಲ್ಲ.
ರೋಡ್ ಇಲ್ವಲ್ಲ, ಕೆಳಗಡೆ ಹೋಗುತ್ತೆ, ಕೆಳಗಡೆ ಚೆನ್ನಾಗಿ ಬರುತ್ತೆ, ಮೇಲ್ಗಡೆ.
ಡೌನ್ ಕಂಟ್ರೋಲ್ ವಾಲ್ ಇಲ್ಲ ಇಲ್ಲಿ. ಆ ನೀರೆಲ್ಲ ಪಾಸ್ ಆದ್ರೆ ಮತ್ತೆ ಕೆಳಗೆ.
ಏನ್ ಹೇಳ್ತೇಳಿ ನೀನು? ಅದಕ್ಕೆ ಎಸ್ಟಿಮೇಷನ್ ಏನು ಇಟ್ಕೊಂಡಿಲ್ಲ ಸರ್ ಅಂತ ಹೇಳಿ.
ಇದೆ ಸರ್, ತೊಂದರೆ ಮಾಡ್ತೀವಿ.
ನೋಡಿ, ನನಗೆ ನೀರು ಕೊಡಿ ಅಷ್ಟೇ, ನೀವು ಕತೆ ಕೇಳಕ್ ಬಂದಿಲ್ಲ ನಾನು. ಒಂದ್ 5-6 ಕ್ರಾಸ್ ನೀರು ಕೊಡಲ್ಲ ಅಂದ್ರೆ ಏನ್ರಿ ನೀವು? ಟ್ಯಾಪಿಗೆ ಕೊಡಕ್ ಬರಲ್ವಾ? ನೀವು ಎಲ್ಲಾ ಕಡೆನೂ ಮಾಡಿ ಬಂದಿದ್ದೀರಿ ಅಂತ ಕತೆ ಹೇಳ್ರಿ. ನೀವು ಫೋಟೋ ಕೊಡ್ತಾರಲ್ಲ ಎಲ್ಲ, ನೀವು ಅಲ್ಲಂಗ್ ಮಾಡಿದೀವಿ, ಇಲ್ಲಂಗ್ ಮಾಡಿದೀವಿ, ಬೆಳಗಾವಲ್ಲಿ ಎಷ್ಟು ಜನ ಮಾಡಿದೀವಿ, ನೀವು ತಾನೇ ಕತೆ ಹೇಳಿರೋದು ನಮಗೆ. ತೀರ್ಥಹಳ್ಳಿ ಬಂದು ನೋಡಿ ಸರ್, ತೀರ್ಥಹಳ್ಳಿ ಅನುಭವಿಸ್ತಿರೋ ನನಗೆ ಗೊತ್ತು. ಕಂಪ್ಲೇಂಟ್ 100 ಕಂಪ್ಲೇಂಟ್ ಅಲ್ಲೂ. ನಾನು ಆಯ್ತಪ್ಪ, ನಂಗೆ ಬೇರೆ ಬಹಳ ಮಾತಾಡಲ್ಲ, ನಾನು ಒಂದು ವಾರ ಬಿಟ್ಟು ಬರ್ತೀನಿ. ಮೇಲ್ಗಡೆ ಟ್ಯಾಪಿಗೆ ಬರಂಗ್ ನೀರು ಬರಂಗ್ ಮಾಡ್ಬೇಕು ನೀವು, ಆಯ್ತಾ? ಬೆಳಗ್ಗೆ ಒಂದು 1 ಗಂಟೆ, ಸಂಜೆ 1 ಗಂಟೆ ಕೊಡ್ತಿದ್ರಿ. ಏನು ಸಂಪಿಗಾರ ನೀರು ಹಿಂಗ್ ಕೊಟ್ರೆ ನೀವು ನಮ್ಮ ಮಕ್ಕಳ ಮಾತು.
ಸರ್, ಇನ್ನೊಂದಿದೆ ಸರ್.
ತಡಿಯಪ್ಪ, ಬರೋ ನೀರು ಬರ್ಲಿ ತಡಿ, ಟೈಮಿಂಗ್ ಸಮಯ ನೋಡೋಣ ತಡಿ, ಒಂದು ನಿಮಿಷ ತಡಿ. ಹೌದಲ್ಲ ಹೇಳಿ, ಅನ್ನ ಆಗಿದೆ ಅನ್ನೋದು ಗೊತ್ತಾಗಕ್ಕೆ ನೀರು ಪಾತ್ರೆ ಮುಗ್ಸಾಕ್ಬೇಕ ನಾವು.
ಇದು ನೀವು ಬೆಳಗ್ಗೆ ಕೊಡ್ತೀನಿ, ಸಂಜೆ ಕೊಡ್ತೀನಿ, ಎರಡು ಹೊತ್ತು ಕೊಡ್ತೀನಿ, ಹಿಂಗ್ ಕೊಡೋದಂದ್ರೆ ಕೊಡಬೇಡಿ ನೀವು ನೀರು.
ನಾವು ಅದಕ್ಕೆ ಕೇಳಿದ್ರೆ ಸರ್, ಏನಾದ್ರು ದುಡ್ಡು ಕೊಡ್ಬೇಕಂತ ಕೇಳಿದ್ವಿ.
ಮಾಡಿ.
ದುಡ್ಡು ಕೊಡ್ಬೇಕಾ ನಿಮಗೆ ಏನಾದ್ರೆ ದುಡ್ಡು ಕೊಡ್ಬೇಕು
ಏನಕ್ಕೆ ಕೊಡ್ಬೇಕು? ಎಲ್ಲಿ ನಾನು ಯಾಕೋ ಕೆಲಸ ಮಾಡಕ್ಕೆ ಇಷ್ಟ ಇದೆಯಲ್ಲ ನಿಂಗೆ, ಮತ್ತೆ ನೀರು ಕೊಡಕ್ ಬರಲ್ವಾ? ಟ್ಯಾಂಕಿ ನೀರು ತಗೊಳ್ಳೋ ನಾನಾ? ಯಾರು ತಗೋಬೇಕು? ಇಂಜಿನಿಯರ್ ತಗೋಬೇಕಾ? ಯಾಕೆ ತಗೊಳಲ್ಲ? ಟ್ಯಾಂಕಲ್ಲಿ ನೀರಿದ್ರೆ ಹಿಂಗ್ ಬರುತ್ತೇನ್ರಿ ನೀರು?
ಚೆನ್ನಾಗಿ.
ಟ್ಯಾಂಕಲ್ಲಿ ಎಷ್ಟಡಿ ನೀರಿದೆ
ಈಗ ಅರ್ಧ ಟ್ಯಾಂಕ್ ಇದೆ.
ಈಗ? ಎಷ್ಟೊತ್ತಿಗೆ ಬಿಡ್ತೀರಿ ಇಲ್ಲಿ ನೀರು?
8 ಗಂಟೆ.
8 ಗಂಟೆಗೆ. ಅದಕ್ಕಿಂತ ಮುಂಚೆ ಎಲ್ಲಾರು ಕೊಡ್ತೀರಾ?
ರಾಜೇಂದ್ರ ಅವರು.
ಮತ್ತೆ ಪ್ರೆಷರ್ ಅಲ್ಲಿ ಬರುತ್ತೆ ಇಲ್ಲಿ. ಮಾನ ಮರ್ಯಾದೆ ಬೇಕು ನಿಮಗೆಲ್ಲ, ಇಂಜಿನಿಯರ್ಸ್ ನೀವೆಲ್ಲ. ಹೆಂಗ್ರಿ ಪ್ರೆಷರ್ ಬರುತ್ತೆ? ಎಷ್ಟಡಿ ನೀರು ಟ್ಯಾಂಕ್ ಅದು?
ಅದು 5-10 ಲಕ್ಷ.
10 ಲಕ್ಷ ಅಷ್ಟೇ.
10 ಲಕ್ಷ, 5 ಲಕ್ಷ, 5 ಲಕ್ಷ ಟ್ಯಾಂಕ್ ಬರುತ್ತೆ ಪ್ರೆಷರ್.
ಲೋನ್ ಮಾಡ್ಕೊಂಡು
ಲೋಡ್ ಮಾಡ್ಕೊಂಡು ಕೊಡಕ್ ಗಾಡಿ ಏನ್ ನಿಮಗೆ? ನೀರಿಲ್ಲ, ಹೊಳೆ ನೀರಿಲ್ವಾ? ನಿಮ್ ಪಂಪಲ್ಲಿ ಪಂಪ್ ನಿಮಗೆ ಇಲ್ವಾ?
ಲೋನ್ ಮಾಡ್ಕೊಂಡು ಕೊಡ್ತೀವಿ. ಇನ್ನು ಸ್ವಲ್ಪ ಲೋನ್ ಮಾಡ್ಕೊಂಡು ಕೊಡ್ತೀವಿ.
ಇನ್ನೊಂದ್ ಸ್ವಲ್ಪ ಲೋಡ್ ಮಾಡ್ಕೊಂಡಲ್ಲ ರೀ. ನಿಮಗೆ ಈ ಝೋನಿಗೆ ಎಷ್ಟು ಟ್ಯಾಂಕ್, ಈ ಝೋನಿಗೆ ಎಷ್ಟು ಟ್ಯಾಂಕ್? ಒಂದ
ಲೋನಿಗೆ ಒಂದೇ ಟ್ಯಾಂಕ್.
ಈ ಝೋನಿಗೆ ಒಂದ್ ಟ್ಯಾಂಕ್ ಇದೆ. ಈ ಝೋನಿಗೆ ಒಂದ್ ಟ್ಯಾಂಕ್ ಅಂದ್ಮೇಲೆ ನೀವು ಸಫಿಷಿಯಂಟ್ ಕೊಡ್ಬೇಕಲ್ಲ ನೀವು. ಇಲ್ಲಿಂದ ಯಾಕೆ ರಾಜೇಂದ್ರ ನಗರ ಕೊಡ್ತಿದ್ದೀರಿ?
ಇದೇ ಝೋನ್, ಇದೇ ಝೋನಿಗೆ ಅಲ್ಲಿ ಇದೆ.
ಅಲ್ಲಿದೇನಾಯ್ತು ಟ್ಯಾಂಕು?
ರಾಜನಗರ ಸರ್, ಇದೇ ಝೋನ್ ಇದೆ.
ಸೆಟ್ ಮಾಡ್ಕೊಳ್ಳಿ. ರಾಜೇಂದ್ರ ನಗರಕ್ಕೆ ಇಲ್ಲಿಂದನೇ ನೀರು ಹೋಗುತ್ತೆ ಅನ್ನೋದಾದ್ರೆ ನೀವು ಮ್ಯಾನೇಜ್ಮೆಂಟ್ ಸರಿ ಮಾಡ್ತಿಲ್ಲ. ಹಾಗಾದ್ರೆ ಟ್ಯಾಂಕಲ್ಲಿ ನೀರಿಲ್ಲದೆ ಹೋದ್ರೆ ಪ್ರೆಷರ್ ಬರಲ್ಲ.
ದೊಡ್ಡ ವಾರ್ಡ್ ಅಲ್ಲ ಸರ್ ಇದು.
ಒಟ್ಟಿಗೆ ನೀರು ಬಿಟ್ಟು ನೋಡಿ, ರಾಜೇಂದ್ರ ನಗರಕ್ಕೂ ಬಿಡಿ, ಇಲ್ಲಿಗೂ ಬಿಡಿ, ಒಟ್ಟಿಗೆ ನೀರು ಬಿಡಿ ನೋಡೋಣ. ಏನೇ ಮಾಡಿದ್ವಿ ನಾವು 24/7 ಇದ್ದಾಗ ಈ ಪರಿಸ್ಥಿತಿ ಬಂದ್ರೆ, ಅದಕ್ಕಿಂತ ಮುಂಚೆ ಇತ್ತಲ್ಲ ಆ ನೀರು ಸರಿ ಇತ್ತು ತಾನೆ, ಇದೇ ಟ್ಯಾಂಕ್ ತಾನೆ, ಈಗ ಯಾಕೆ ಬರಲ್ಲ? ಕಾಮನ್ ಸೆನ್ಸ್ ಇರೋ ಪ್ರಶ್ನೆಗಳಿದೆಲ್ಲ ಕೇಳ್ತಾರಲ್ಲ ನಾಗರಿಕರು. ಮತ್ತೆ ಅವಾಗ ನೀರು ಬರುತ್ತೆ, ನೀವು ಲೈನ್ ಚೇಂಜ್ ಮಾಡಿದ ತಕ್ಷಣ ನೀರು ಬರಲ್ಲ ಅಂದ್ರೆ ಇದಕ್ಕೆ ಉತ್ತರ ಯಾರು ಕೊಡ್ಬೇಕು?
ಸರ್? 2800 ಮನೆಗೆ ಈ ಟ್ಯಾಂಕಿಂದ ನೀರು ಕೊಡ್ತಾರೆ, ಏಕಕಾಲದಲ್ಲಿ ಕೊಟ್ಟರು. ಎಲ್ಲಿ
ಎಷ್ಟು?
ಎಷ್ಟು ಮನೆ ಇದೆ
2700, 2600
ಇಲ್ಲಿ 800 ಮನೆ ಬರ್ತದೆ. ಈ ಏರಿಯಾ ನಾವು ವಿನೋಬ ನಗರ.
ಊರಿ ಎಲ್ಲ ಈಗ 5 ಲಕ್ಷ ಟ್ಯಾಂಕ್ ತಗೊಂಡು ನೀರು ತಗೊಂಡು ಇಲ್ಲಿ 800 ಮನೆಗೆ ಒಂದ್ ಸ್ವಲ್ಪ 1 ಗಂಟೆ ಕೊಡ್ತೀರಿ. ಇನ್ನೇನು ಮನೆಗೆ ಕೊಡ್ತೀರಲ್ಲ, ಯಾವ ಏರಿಯಾ ಕೊಡ್ತೀರಿ?
ಇದೇ ಇಲ್ಲ.
8 ಗಂಟೆಗೆ ಲಾಸ್ಟ್. ಒಟ್ಟಿಗೆ ನೀರು ಬಿಡ್ರಿ, ಯಾಕೆ ಬರಲ್ಲ ನೋಡೋಣ. ರಾಜೇಂದ್ರ ನಗರಕ್ಕೆ ಪ್ರೆಷರ್ ಇಲ್ಲ ಅಂತ ಹೇಳಿದ್ರೆ ಬೇರೆ ಯೋಚನೆ ಮಾಡ್ಬೇಕು ನೀವು.
ಸರ್? ಇಷ್ಟು ಈ 2 ದಿನ 8 ಗಂಟೆ ಬಿಟ್ಟಿದ್ದಾರೆ.
ನೀವು ಚೆನ್ನಾಗಿ ಬರ್ತೀರೋ ಏರಿಯಾಗೆ ತಗೊಂಬಂದು ನೀವು ರಾಜೇಂದ್ರ ನಗರದ ಮೊದಲಿಂದ ಪ್ರಾಬ್ಲಮ್ ಮಾಡಿದ್ರಿ. ನನಗೆ ನೀವು ಏನು ಮಾಡೋಕ್ಕಲ್ಲ. ಮೊನ್ನೆ ಮೀಟಿಂಗ್ ಇದೇ ಪದ ಪ್ರಯೋಗ ಮಾಡಿದ್ದೀನಿ ನಾನು. ಸುಮ್ಮನೆ ನಮಗೆ ಸುಮ್ಮನೆ ನಿಮಗೆ ಬೈಬೇಕು, ನಮಗೆ ಚಟ ಅಲ್ಲ. ಈ ತರ ನಡ್ಕೊಂಡ್ರೆ ಬೈಯೋದಲ್ಲ, ನಾವು ಬೇರೆ ಯೋಚನೆ ಮಾಡ್ತೀವಿ. ನಿಮ್ ಕೈಲಿ ಆಗಲ್ಲ ಅನ್ನೋದ.
ಏನ್ರಿ, ಒಂದು ರೀತಿ ನೀತಿ ಬೇಡವಾ?
ನಾನು ಲಾಸ್ಟ್ ಲಾಸ್ಟ್
ಹಿಂಗ್ ನೀರು ಕೊಡ್ತೀರ ಅಂದ್ರೆ ಯಾಕ್ರಿ ಬೇಕು? ಒಂದ್ ಗಂಟೆ ಅರ್ಧ ದಿನ ನೀರು ಕೊಟ್ರು ಬರಲ್ಲ ನೀರು. ಮೇಲ್ಗಡೆ ಟ್ಯಾಪಿಗೆ ಕೊಡ್ಬೇಕು ತಾನೆ ನೀವು ನೀರು? ಫಸ್ಟ್ ಫ್ಲೋರಿಗೆ ಆಮೇಲೆ ಕೊಡ್ರಿ.
ಹಾಂ,
ಟ್ಯಾಪಿಗೆ ನೀರು ಕೊಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಬೇಕು ನಿಮ್ಗೆ ಹೇಳ್ರಿ? ಯಾಕೆ ಬೇಕು ಹೇಳಿ? ಯಾಕೆ ಬೇಕು ಹೇಳಿ? ಹೊಸ ಪೈಪ್ ಲೈನು, ಹೊಸ ವ್ಯವಸ್ಥೆ ಎಲ್ಲ ನೀರು ಕೊಡತ್ತಾನೆ ವ್ಯವಸ್ಥೆ ಮಾಡೋಣ. ಯಾಕೆ ಹಾಳು ಮಾಡ್ತೀರಿ ವ್ಯವಸ್ಥೆನ? ಎಲ್ಲದವನು ಏ ವಿನಯ್ ನೋಡೋ ಹರ್ಷ, ನಿನ್ ಬಗ್ಗೆ ಇನ್ನೊಂದ್ಸರಿ ಕಂಪ್ಲೇಂಟ್ ಬರ್ಬಾರ್ದು ನನಗೆ. ಇನ್ನೊಂದ್ಸರಿ ಕಂಪ್ಲೇಂಟ್ ಮಾಡಬಾರ್ದು. ಸಾಯಂಕಾಲ ಪೂರ್ತಿ ಇದ್ದಾಗ ನೀರು ಕೊಡಕ್ ಬರಲ್ಲ ನಿನ್ ಕಡೆಗೆ. ನಾಳೆ ಬೆಳಗ್ಗೆ ಬರ್ತೀನಿ ನಾನು, ನಾಳೆ ಬೆಳಗ್ಗೆನೂ ನೋಡ್ತೀನಿ, ಇಲ್ಲ ಒಂದು ವಾರ ಬಿಟ್ಟು ಬರ್ತೀನಿ. ಅಷ್ಟರೊಳಗೆ ನೀವು ಸೆಟ್ರೇಟ್ ಮಾಡಬೇಕು. ನನಗೆ ಟ್ಯಾಪಿಂಗ್ ನೀರು ಕೊಡ್ಬೇಕಣ್ಣ ನೀನು. ಮನ್ಸಿಗೆ ಬಂದಂಗೆ ನಾನು ಕೊಡ್ತಿರೋದೇ ಸರಿ ಇದೆ, ಎರಡದ್ ಕೊಡ್ತೀನಿ, ಒಂದ್ ಗಂಟೆ ಬೆಳಗ್ಗೆ ನಾನು ಸಾಯಂಕಾಲ ಒಂದ್ ಗಂಟೆ ಕೊಡ್ತೀನಿ. ಈ ಉತ್ತರ ನಂಗೆ ಬೇಡ. ನೀವು ನೀರು ಬಿಟ್ಟಾಗ ನೀರು ಬರ್ಬೇಕು ತಾನೆ? ನೀರು ಬಿಡೋ ಟೈಮಲ್ಲಿ ಬರ್ತಿದ್ಯಾ?
ಬರ್ತೀನಿ.
8 ತಿಂಗಳಿಂದ
ಈ ಏರಿಯಾದೊಳಗೆ ಎಲ್ಲಾರು ಬೇರೆ ಕಡೆ ಬರ್ತಿದ್ಯಾ?
ಇಲ್ಲ, ನಮ್ಮಲ್ಲೂ ಬರ್ತೀವಿ ನಾವು.
ಎಲ್ಲಿ ಬರ್ತಿದೆ ಟ್ಯಾಪಿಗೆ?
ಟ್ಯಾಪಿ ಎಲ್ಲೂ ಬರ್ತಿಲ್ಲ ಅಣ್ಣ.
ಟ್ಯಾಪಿಂಗ್ ಎಲ್ಲಿ ಬರುತ್ತೆ ಹೇಳಪ್ಪ?
ನಮ್ಮ ಏರಿಯಾದಲ್ಲೂ ಬರ್ತಿಲ್ಲ, ಟ್ಯಾಪಿ ಬರ್ತಿಲ್ಲ ಈಗ.
ಎಷ್ಟು ಕ್ರಾಸಲ್ಲಿ ಬರುತ್ತೆ
ಸರ್, ಈ ಫುಲ್ ಡೌನಲ್ಲಿ ಬರ್ಬೋದು.
ಟ್ಯಾಪಿಂಗ್? ಬರುತ್ತೆ ಪ್ರೆಜರ್ ಬರುತ್ತಾ? ಮೇಲ್ಗಡೆ ಬರುತ್ತೆ. ಈ ಕ್ರಾಸ್, ಈ ಕ್ರಾಸ್ ಆಮೇಲೆ ಇದಾಗ
ಈ ಕ್ರಾಸು ಇಲ್ಲಿ ಅಡ್ಡ ಕ್ರಾಸ್ಗಳು ಸಮಸ್ಯೆ.
ಇಷ್ಟು ಕ್ರಾಸ್ಗಳು ಪ್ರಾಬ್ಲಮ್ ಅಂತ ಹೇಳಿದ್ರೆ ನಾವು ನೋಡಲ್ಲ ಅಂದ್ರೆ ಏನ್ರಿ?
ಸರ್, ನೀರು ಪಾಸ್ ಆಗಿ ಹೋಗ್ಬಿಡ್ತದೆ ಸರ್ ಡೌನ್. ಸೀದಾ ಡೌನಿಗೆ ಹೋಗ್ಬಿಡುತ್ತಲ್ಲ.
ಪ್ರೆಷರ್ ಲೋಡ್ ಇಲ್ವಲ್ಲ, ಕೆಳಗಡೆ ಹೋಗುತ್ತೆ, ಕೆಳಗಡೆ ಚೆನ್ನಾಗ್ ಬರುತ್ತೆ, ಮೇಲ್ಗಡೆದು.
ಡೌನ್ ಕಂಟ್ರೋಲ್ ವಾಲ್ ಇಲ್ಲ ಇಲ್ಲಿ. ಆ ನೀರೆಲ್ಲ ಪಾಸ್ ಆದ್ರೆ ಮತ್ತೆ ಕೆಳಗೆ.
ಆತ್ಮ ಏನ್ ಹೇಳ್ತೇಳಿ ನೀನು? ಅದಕ್ಕೆ ಎಸ್ಟಿಮೇಷನ್ ಏನು ಇಟ್ಕೊಂಡಿಲ್ಲ ಸರ್ ಅಂತ.
ಇದೆ ಸರ್, ಪೆಂಡಿಂಗ್ ಇದೆ, ಮಾಡ್ತೀವಿ.
ನೋಡಿ, ನನಗೆ ನೀರು ಕೊಡಿ ಅಟ್ಟ, ನೀವು ಕತೆ ಕೇಳಕ್ ಬಂದಿಲ್ಲ ನಾನು. ಒಂದು ಐದಾರು ಕ್ರಾಸ್ ನೀರು ಕೊಡಲ್ಲ ಅಂದ್ರೆ ಏನ್ರಿ ನೀವು? ಟ್ಯಾಪಿಗೆ ಕೊಡಕ್ ಬರಲ್ವಾ? ನೀವು ಎಲ್ಲಾ ಕಡೆನೂ ಮಾಡಿ ಬಂದಿದ್ದೀರಿ ಅಂತ ಕತೆ ಹೇಳಿದ್ರೆ ನೀವು ಫೋಟೋ ಕೊಡ್ತಾರಲ್ಲ ಎಲ್ಲ. ನೀವು ಅಲ್ಲಂಗ್ ಮಾಡಿದೀವಿ, ಇಲ್ಲಂಗ್ ಮಾಡಿದೀವಿ, ಬೆಳಗಾವಲ್ಲಿ ಎಷ್ಟು ಚೆನ್ನಾಗಿ ಮಾಡಿದೀವಿ, ನೀವು ತಾನೇ ಕತೆ ಹೇಳಿರೋದು ನಮಗೆ. ತೀರ್ಥಹಳ್ಳಿ ಬಂದು ನೋಡಿ ಸರ್, ತೀರ್ಥಹಳ್ಳಿ ಅನುಭವಿಸ್ತಿರೋ ನನಗೆ ಗೊತ್ತು. ಕಂಪ್ಲೇಂಟ್ 100 ಕಂಪ್ಲೇಂಟ್ ಅಲ್ಲೂ. ನಾನು ಆಯ್ತಪ್ಪ, ನಂಗೆ ಬೇರೆ ಬಹಳ ಮಾತಾಡಲ್ಲ, ನಾನು ಒಂದು ವಾರ ಬಿಟ್ಟು ಬರ್ತೀನಿ. ಮೇಲ್ಗಡೆ ಟ್ಯಾಪಿಗೆ ಬರಂಗ್ ನೀರು ಬರಂಗ್ ಮಾಡ್ಬೇಕು ನೀವು, ಆಯ್ತಾ? ಬೆಳಗ್ಗೆ ಒಂದು ಸಂಜೆ 1 ಗಂಟೆ, ಸಂಜೆ 1 ಗಂಟೆ ಕೊಡ್ತಿದ್ರಿ. ಏನು ಸಂಪಿಗಾರ ನೀರು ಹಿಂಗ್ ಕೊಟ್ರೆ ನೀವು ನಮ್ಮ ಮಕ್ಕಳ ಮಾತು.
ಸರ್, ಇನ್ನೊಂದಿದೆ ಸರ್.